Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾನು ಯಾವ ರೀತಿ ಎಲ್ಲ ನಾಳೆ ಕೆಲಸ ಮಾಡೋದಕ್ಕೆ ಇವತ್ತಿನೇ ರೆಡಿ ಮಾಡ್ಕೋತೀನಿ, ಯಾವ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಎಷ್ಟೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡೋದು ಸಾಧ್ಯ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಮೊದಲಿಗೆ ಇವಾಗ ಊಟ ಎಲ್ಲ ಮುಗಿಸು 8:30 9 ಗಂಟೆಗೇ ಸ್ಟಾರ್ಟ್ ಮಾಡಿದೆ. ಇವಾಗ ನೋಡಿ, ಒಂದೆರಡು ಪ್ಯಾಂಟ್ನ ಕಟ್ ಮಾಡಿದ್ದೀನಿ, ಮತ್ತು ಇದೊಂದು 3 ಬ್ಲೌಸ್ನ ಕಟ್ ಮಾಡಿದ್ದೀನಿ, ಮತ್ತು ಇದೊಂದು 2 ಬ್ಲೌಸ್ನ ಕಟ್ ಮಾಡಿದ್ದೀನಿ. ಇಷ್ಟೆಲ್ಲ ಬ್ಲೌಸ್ನ ಇವಾಗ ಕಟ್ ಮಾಡಿದ್ದೀನಿ. ನಾಳೆ ಸ್ಟಿಚ್ ಮಾಡೋದಕ್ಕೆ ಅಂತ ಎಲ್ಲ ಬ್ಲೌಸ್ನು ಕೂಡ ಕಟ್ ಮಾಡಿದ್ದೀನಿ. ನೋಡಿ, ಇದೊಂದಷ್ಟು ಕಟ್ ಮಾಡಿದ್ದೀನಿ. ಇವಾಗ ಇನ್ನೂ ಟೈಮ್ ಇದೆ, ಇನ್ನೊಂದಷ್ಟು ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಸಾಧ್ಯ ಆದರೆ ಕಟ್ಟಿಂಗ್ ಮಾಡ್ತೀನಿ. ಇದೆಲ್ಲ ಒಬ್ರದ್ದು, ಇದನ್ನೆಲ್ಲ ನೀಟಾಗಿ ಸೀರೆನೆಲ್ಲ ಸಪ್ರೇಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೀರೆನೆಲ್ಲ ಕಟ್ ಮಾಡಿ ಯಾವ್ಯಾವುದಕ್ಕೆಲ್ಲ ಫಾಲ್ ಹಾಕಬೇಕೋ ಅದನ್ನೆಲ್ಲ ಒಂದು ಕಡೆ ಒಂದು ಬುಟ್ಟಿಗೆ ಇಟ್ಕೊಂಡಿರ್ತೀನಿ. ಇದನ್ನೆಲ್ಲ ಆದರೆ ಇವಾಗ ಕಟ್ ಮಾಡ್ತೀನಿ, ಇಲ್ಲ ಅಂದರೆ ಇದನ್ನು ನಾಳೆ ಕಟ್ ಮಾಡ್ತೀನಿ. ಇವಾಗ ಬೇರೆ ಕಟ್ ಮಾಡ್ತೀನಿ. ಇನ್ನೊಂದಷ್ಟು ಯಾವ್ಯಾವುದು 1 2 ಆ ಥರ ಇದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ಯಾವುದೆಲ್ಲ ಅರ್ಜೆಂಟ್ ಇದೆ ಇವಾಗ ಒಂದು 3-4 ದಿನದಲ್ಲೇ ಕೊಡಬೇಕು ಅನ್ನುವಂಥದ್ದನ್ನು ಇವಾಗಲೇ ತೆಗಿತೀನಿ. ಯಾಕೆಂದರೆ ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ಎಮ್ಮಿಂಗ್ ಎಲ್ಲ ಮಾಡೋಷ್ಟರಲ್ಲಿ ಒಂದು 3 ದಿನ ಆಗಿಬಿಡುತ್ತೆ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋದ್ರಿಂದ ಯಾವ್ಯಾವ ರೀತಿ ಇರುತ್ತೋ ಆ ರೀತಿ ನಾವು ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಸಲ ಎಮ್ಮಿಂಗ್ ಮಾಡೋದಕ್ಕಾಗಲ್ಲ, ಕೆಲವೊಂದು ಸಲ ಕಟ್ಟಿಂಗ್ ಮಾಡೋದಕ್ಕಾಗಲ್ಲ. ಆಗಿದ್ದಾಗ ಕೆಲವೊಂದು ಸಲ ಒಂದೊಂದು ದಿನ ಗ್ಯಾಪ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಒಂದು 3 ದಿನ 4 ದಿನ ಅಂತಲೇ ಇವಾಗ ಈ ಕಸ್ಟಮರ್ದು ಒಂದು 3 ದಿನ 4 ದಿನ ಇದೆ ಕೊಡೋದಕ್ಕೆ ಅಂತ ಹೇಳ್ದಾಗಲೇ ತೆಗೆದುಬಿಡ್ತೀನಿ. ಅದನ್ನೆಲ್ಲ ನೀಟಾಗಿ ತೆಗೆದು ಅದಕ್ಕೆ ಲೈನಿಂಗು ಫಾಲೆಲ್ಲ ಇದೆಯಾ, ಅದಕ್ಕೆಲ್ಲ ದಾರ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಆ ರೀತಿ ಎಲ್ಲ ಏನೂ ಐಟಮ್ ಇಲ್ಲ ಅಂತ ಅನ್ನೋಗಿದ್ರೆ ಏನು ಮಾಡ್ತೀನಿ, ಈ ರೀತಿ ಒಂದು ಎಲ್ಲದನ್ನು ಕೂಡ ಯಾವ್ಯಾವುದಕ್ಕೆ ದಾರ ಫಾಲು ಲೈನಿಂಗು ಏನು ಬೇಕೋ ಅದನ್ನು ಈ ರೀತಿ ನೀಟಾಗಿ ಒಂದು ಪಿನ್ನಕ್ಕೆ ಏನಕ್ಕಾದರೂ ಹಾಕಿ ಇಟ್ಕೊಂಡು ಬಿಡ್ತೀನಿ. ಆವಾಗ ನಾನು ತರೋದಕ್ಕೂ ಕೂಡ ನನಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿ ಎಲ್ಲ ಈಗ ಒಂದು 3 ದಿನ ನಾನು ಮುಂದಾಗೇ ಬಟ್ಟೆನ ತೆಗೆದಾಗ ಅದಕ್ಕೆ ಲೈನಿಂಗ್ ಇಲ್ಲ ಅಂದರೂ ಕೂಡ ತರಿಸಿಟ್ಕೋಬೋದು. ಇಲ್ಲ ನಾನು ನಾಳೆ ಕೊಡಬೇಕು ಅರ್ಜೆಂಟ್ ಅಂದ್ಬಿಟ್ಟು ಇವತ್ತು ತೆಗೆದಾಗ ಇವತ್ತು ನೋಡಿಕೊಂಡಾಗ ಲೈನಿಂಗ್ ಎಲ್ಲ ಇರಲ್ಲ. ಅದನ್ನು ನಾಳೆ ನಾನು ಲೈನಿಂಗ್ ತರಿಸಿ ಅದನ್ನು ಸ್ಟಿಚ್ ಮಾಡಿ ಎಮ್ಮಿಂಗ್ ಮಾಡಿ ಐರನ್ ಮಾಡಿ ಕೊಡೋದಕ್ಕೆ ಇನ್ನೂ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಯಾವ್ಯಾವ ಕಸ್ಟಮರ್ದು ಇನ್ನೊಂದು 3-4 ದಿನ ಟೈಮ್ ಇದೆ ಅಂಥ ಕಸ್ಟಮರ್ ಬಟ್ಟೆನ ಒಂದು 3 ದಿನ ಮುಂದಾಗೇ ತಗೋತೀನಿ. 3 ದಿನ ಮುಂದಾಗೆ ತಗೊಂಡು ನಾನು ಕಟ್ ಮಾಡಿಟ್ಟು ಅದಾದಮೇಲೆ ಸ್ಟಿಚ್ ಮಾಡಿ ಅದಾದಮೇಲೆ ಎಮ್ಮಿಂಗ್ ಐರನ್ ಎಲ್ಲ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ರೆಡಿ ಮಾಡ್ಕೋತೀನಿ. ಒಂದು 3-4 ದಿನ ಮುಂದೆನೇ ರೆಡಿ ಮಾಡ್ಕೋತೀನಿ. ಇದು ನೋಡಿ, ಇದ್ರದ್ದೆಲ್ಲ ಫಾಲ್ ಹಾಕಬೇಕು. ಇದನ್ನೆಲ್ಲ ಒಂದು ಕಡೆ ಒಂದು ಬುಟ್ಟಿಗೆ ಹಾಕಿಟ್ಟಿದ್ದೀನಿ ನೀಟಾಗಿ. ನೋಡಿ, ಇಷ್ಟೆಲ್ಲ ಸೀರೆಗೂ ಫಾಲ್ನ ಹಾಕಬೇಕು ನಾಳೆಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಸಪ್ರೇಟಾಗಿ ಬ್ಲೌಸ್ ಪೀಸ್ನ ತೆಗೆದು ಇಟ್ಟಿದ್ದೀನಿ ಹುಡುಕಿ. ಇದಕ್ಕೆಲ್ಲ ಫಾಲ್ ಉಟ್ಕೊಂಡು ಫಾಲ್ನೆಲ್ಲ ಹಾಕಬೇಕು. ಫಾಲ್ನೆಲ್ಲ ನೀರು ಗಜ್ಜಿ ಹಾಕಬೇಕಾಗುತ್ತೆ. ಇದು ನೋಡಿ, ಇದು ಬೆಳಗ್ಗೆಯಿಂದ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳು. ಇದನ್ನೆಲ್ಲ ಐರನ್ ಮಾಡಬೇಕು. ಒಂದೊಂದಷ್ಟು ಎಮ್ಮಿಂಗ್ ಆಗಿದೆ, ಒಂದಷ್ಟು ಎಮ್ಮಿಂಗ್ ಆಗಿಲ್ಲ. ಇದನ್ನೆಲ್ಲ ಒಂದು ಕಡೆ ಇಟ್ಕೋತೀನಿ. ಈಗ ಬೆಳಗ್ಗೆಯಿಂದ ಸ್ಟಿಚ್ ಮಾಡಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ಹಾಕ್ಬಿಟ್ಟಿರ್ತೀವಿ. ನಾಳೆ ಬೆಳಗ್ಗೆನೇ ಎದ್ದು ನಾವು ಕೆಲಸ ಮಾಡಬೇಕು ಅಂದರೆ ಆಮೇಲೆ ಕಸ್ಟಮರ್ ಬಂದು ಬ್ಲೌಸ್ ಕೇಳಿದಾಗ ತುಂಬ ಹಿಂಸೆ ಆಗುತ್ತೆ ನಮಗೆ ಕೊಡೋದಕ್ಕೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಎಲ್ಲದನ್ನು ಒಂದು ಕಡೆ ಇಟ್ಕೊಂಡ್ರೆ ಅಟ್ಲೀಸ್ಟ್ ಕಸ್ಟಮರ್ ಬಂದಾಗ ಐರನ್ ಮಾಡಬೇಕಾದ್ರೂ ಕೊಡ್ಬೋದು. ಇದು ನೋಡಿ, ಈ ಕಸ್ಟಮರ್ದೆಲ್ಲ ಇವಾಗ ಇನ್ನೊಂದು 4 ದಿನದಲ್ಲಿ ಕೊಡಬೇಕು ನಾನು. ಇದನ್ನೆಲ್ಲ ಒಂದು ಕಡೆ ಇಟ್ಕೋತೀನಿ. ಎಮರ್ಜೆನ್ಸಿ ಇರುವಂಥದ್ದನ್ನೆಲ್ಲ ಮೊದಲಿಗೆ ಇಟ್ಕೊಂಡು ಬಿಡ್ತೀನಿ. ಲೇಟಾಗಿರುವಂಥದ್ದನ್ನು ಸ್ವಲ್ಪ ಹಿಂದೆ ಕಬೋರ್ಡ್ಗೆ ಹಾಕಿ ಇಡ್ತೀನಿ. ನೋಡಿ, ಇದಕ್ಕೆಲ್ಲ ಇವಾಗ ನಾನು ಲೈನಿಂಗ್ ಹುಡ್ಕಿಡಬೇಕು. ಸಾಧ್ಯ ಆದರೆ ಒಂದಷ್ಟು ಕಟ್ ಮಾಡಬೇಕು, ಒಂದಷ್ಟು ಲೈನಿಂಗ್ ಹುಡ್ಕಿ ಇಟ್ಟಿರ್ತೀನಿ. ಬೆಳಗ್ಗೆ ಬೇಗನೆ ಎದ್ದು ಒಂದು 5 ಗಂಟೆ 5:30 ಆ ರೀತಿ ಎದ್ದು ಆವಾಗ ಒಂದೆರಡನ್ನ ಕಟ್ ಮಾಡ್ಕೋತೀನಿ. ಒಂದೇ ಸಲ ನಿಂತ್ಕೊಂಡು ಕಟ್ ಮಾಡಬೇಕಾದ್ರೆ ಕೆಲವೊಂದು ಸಲ ತುಂಬ ಬೇಜಾರಾಗುತ್ತೆ ಜಾಸ್ತಿ ಹೊತ್ತು ನಿಂತು ಕಟ್ ಮಾಡೋದ್ರಿಂದ. ಅದಕ್ಕೆ ಏನು ಮಾಡ್ತೀನಿ, ಒಂದು ನಾಲ್ಕು ನಾಲ್ಕು ಬ್ಲೌಸ್ನ ಒಂದೊಂದು ಸಲ ಇಟ್ಕೊಂಡು ಒಂದು ಸ್ವಲ್ಪ ಮನೆ ಕೆಲಸನೂ ಮಾಡಿಕೊಂಡು ಮಧ್ಯ ತಿರ್ಗಾಡ್ಕೊಂಡು ಕಟ್ಟಿಂಗ್ನು ಮಾಡ್ಕೋತೀನಿ. ಒಂದೇ ಸಲ ಕಟ್ಟಿಂಗ್ಗೆ ನಿಂತರೆ ಕೆಲವೊಂದು ಸಲ ತುಂಬ ಕಾಲೆಲ್ಲ ನೋಯುತ್ತೆ, ಸೊಂಟ ನೋಯುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಮಾಡ್ಕೋತೀನಿ. ಕೆಲವೊಂದಷ್ಟು ಕಟ್ ಮಾಡ್ತೀನಿ, ಕೆಲವೊಂದಷ್ಟು ಲೈನಿಂಗು ಫಾಲು ಹಾಕುವಂಥದ್ದನ್ನು ಸಪ್ರೇಟ್ ಇಟ್ಕೋತೀನಿ, ಐರನ್ ಮಾಡುವಂಥದ್ದನ್ನು ಸಪ್ರೇಟ್ ಇಟ್ಕೋತೀನಿ. ಈ ರೀತಿ ಎಲ್ಲ ಐಡಿಯಾ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಇವಾಗ ನಾವು ರಾತ್ರಿ ಯಾರೂ ನಮಗೆ ತೊಂದರೆ ಕೊಡುವಂಥವ್ರು ಇರೋಲ್ಲ. ಇವಾಗ 11 ಗಂಟೆವರೆಗೂ 11, 11:30ವರೆಗೂ ಕೆಲಸನ ಮಾಡ್ಕೋತೀನಿ. ತುಂಬ ಬೇಗ ಕೆಲಸ ಆಗುತ್ತೆ, ಕೆಲಸ ತುಂಬಾ ಬೇಗ ಸಾಗುತ್ತೆ ಕೂಡ. ನಿಜವಾಗ್ಲೂ ಬೆಳಗ್ಗೆ ಟೈಮ್ ಆದರೆ ಕಸ್ಟಮರ್ ಒಬ್ಬೊಬ್ಬರೇ ಬರ್ತಾನೆ ಇರ್ತಾರೆ, ಕಟಿಂಗ್ ಮಾಡೋದಕ್ಕಾಗಲ್ಲ. ನಾವು ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ ಒಂದು 10ರಿಂದ 11 ಗಂಟೆ ಆಗೇ ಆಗುತ್ತೆ. ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಸ್ನಾನ ಪೂಜೆ ಎಲ್ಲ ಮಾಡಿ ನಾವು ಕೆಲಸನ ಸ್ಟಾರ್ಟ್ ಮಾಡೋಷ್ಟರಲ್ಲಿ 10:30 10 ಗಂಟೆನಾದರೂ ಆಗೇ ಆಗುತ್ತೆ. ಎಷ್ಟೇ ಬೇಗ ಮಾಡ್ಕೋತೀವಿ ಅಂದ್ರೂ ಕೂಡ ಆಮೇಲೆ ಒಬ್ಬೊಬ್ಬರೇ ಕಸ್ಟಮರ್ ಎಲ್ಲ ಬಂದರೆ ಆವಾಗ ಯಾವ್ಯಾವ ರೀತಿ ಯಾವುದನ್ನೆಲ್ಲ ಇವತ್ತು ಕಟ್ ಮಾಡಬೇಕು, ಯಾವುದು ನೀವು ಸ್ಟಿಚ್ ಮಾಡಬೇಕು, ಈ ರೀತಿ ಎಲ್ಲ ಹುಡ್ಕೊಂಡು ಕೂತ್ರೆ ಆವಾಗ ನಾವು ಕೆಲಸ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ನೈಟೇ ಈ ರೀತಿ ಬೆಳಗ್ಗೆಗೆಲ್ಲ ಇಷ್ಟು ಕೆಲಸನ ಮಾಡಬೇಕು, ನಾವು ಈ ರೀತಿ ಎಲ್ಲ ಮಾಡಬೇಕು ಅಂತ ಐಡಿಯಾ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆನೇ ನಾವು ಸ್ಟಿಚ್ ಮಾಡೋದಕ್ಕೆ ಮತ್ತು ಒಂದಷ್ಟು ಜಾಸ್ತಿ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ಕೋತೀನಿ. ಯಾಕೆಂದರೆ ನಾವು ಬೆಳಗ್ಗೆನೇ ಮನೆ ಕೆಲಸ ಎಲ್ಲ ಮುಗಿಸಿ ಕಟ್ಟಿಂಗ್ ಕೂತ್ರೆ ಆವಾಗ ಅದಕ್ಕೆ ಲೈನಿಂಗ್ ಇಲ್ಲ, ಇದಕ್ಕೆ ಫಾಲ್ ಇಲ್ಲ, ಇದಕ್ಕೆ ಈ ಥರ ಐಟಮ್ ಇಲ್ಲ ಅಂತ ನೋಡ್ಕೊಳ್ಳೋದೇ ಆಗುತ್ತೆ. ಇವಾಗ ಒಂದನ್ನು ತೊಗೊಂಡ್ರೆ ಅದಕ್ಕೆ ಲೈನಿಂಗ್ ಇರಲ್ಲ, ಅದನ್ನು ಇಟ್ಟು ಇನ್ನೊಂದು ಬೇರೆ ಕಟ್ ಮಾಡೋಕೆ ಹೋಗೋದು, ಅದಕ್ಕೇನೋ ಒಂದು ದಾರಿ ಇರಲ್ಲ, ಈ ರೀತಿ ಎಲ್ಲ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಸ್ಟಮರ್ ಬಟ್ಟೆ ಆದ್ರೂ ಅಷ್ಟೇ ಒಂದೆರಡು ದಿನ 3 ದಿನ ಆ ಡೇಟ್ ಕೊಟ್ಟಿದ್ದಾರೆ, ಆ ಡೇಟಿಗಿಂತ ಒಂದೆರಡು ದಿನ 3 ದಿನ ಹಿಂದೆಯೇ ತೊಗೊಂಡು ನಾವು ಅದಕ್ಕೆ ಲೈನಿಂಗ್ ಇದೆಯಾ ಫಾಲ್ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಎಲ್ಲದನ್ನು ಕೂಡ ನೋಡಿ ನೀಟಾಗಿ ಇಟ್ಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ. ನಾನು ಅದೇ ರೀತಿ ಮಾಡ್ಕೋತೀನಿ. ಆದಷ್ಟು ಈ ರೀತಿ ಎಲ್ಲ ಮಾಡೋದ್ರಿಂದನೇ ನನಗೆ ಬೇಗ ಬೇಗ ಕೆಲಸ ಮಾಡೋದಕ್ಕಾಗೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಎಲ್ಲ ನೀವು ಐಡಿಯಾ ಮಾಡ್ಕೊಂಡೇ ಇಟ್ಕೊಂಡ್ರೆ ನೀವು ಎಷ್ಟು ಬೇಗ ನೀವು ಕೆಲಸ ಮಾಡಿಕೊಡ್ತೀರಾ ಅಷ್ಟು ಬೇಗ ಬೇಗ ಕಸ್ಟಮರ್ ಬರ್ತಾರೆ. ನಾವು ತುಂಬ ಲೇಟ್ ಆಗಿಬಿಟ್ರೆ ಕಸ್ಟಮರ್ ಕೂಡ ಬೇಜಾರು ಮಾಡಿಕೊಡ್ತಾರೆ. ಕೆಲವೊಬ್ಬರು ಇರಲಿ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ ನಾಳೆ ಕೊಡಿ ಅನ್ನೋರು ಇರ್ತಾರೆ, ಇಲ್ಲ ಇವತ್ತೇ ಬೇಕಿತ್ತು ನನಗೆ ಅನ್ನುವಂಥ ಕಸ್ಟಮರ್ ಇರ್ತಾರೆ. ಆಮೇಲೆ ತುಂಬ ಕಸ್ಟಮರ್ ಏನು ಮಾಡ್ತಾರೆ, ಅರ್ಜೆಂಟ್ ಮಾಡ್ತಿರ್ತಾರೆ, ನಾವು ಸ್ಟಿಚ್ ಮಾಡಿದ್ಮೇಲೆ ತುಂಬ ದಿನ ಆದರೂ ಈಸ್ಕೊಂಡೇ ಹೋಗಲ್ಲ ಅಂತ ಕಸ್ಟಮರು ಇರ್ತಾರೆ. ಎಲ್ಲ ರೀತಿಯೂ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ. ಅದಕ್ಕೋಸ್ಕರ ಇವಾಗ ಏನು ಅಂದರೆ ಅವ್ರು ಯಾವಾಗಾರ ಈಸ್ಕೊಳ್ಳಿ, ನಾವು ಸ್ಟಿಚ್ ಮಾಡಿಟ್ಟರೆ ನಮಗೆ ಉಪಯೋಗ ಆಗುತ್ತೆ. ಯಾಕೆಂದರೆ ಮುಂದೆ ಮುಂದೆ ಬರುವಂಥ ಬಟ್ಟೆಗಳನ್ನ ಬೇಗ ಬೇಗ ಇನ್ನೂ ಸ್ಟಿಚ್ ಮಾಡ್ಬೋದು, ಹೆಚ್ಚು ಹೆಚ್ಚು ಬಟ್ಟೆ ಬರುವಂಥ ಚಾನ್ಸ್ ಇರುತ್ತೆ. ನಾವಾಗ ಕೊಟ್ಟಿರುವಂಥ ಬಟ್ಟೆನೇ ಇನ್ನೂ ಏನು ಅವ್ರು ಅರ್ಜೆಂಟ್ ಕೇಳಿಲ್ಲ, ಇನ್ನೂ ಟೈಮ್ ಇದೆ ಅಂತ ಇಟ್ಟಾಗ ನಮಗೆ ಮುಂದೆ ಬರುವಂಥ ಬಟ್ಟೆ ಈ ಬಟ್ಟೆ ಎಲ್ಲ ಕೂಡ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಟೈಮ್ ಮಾಡಿಕೊಂಡು ಈ ರೀತಿ ಎಲ್ಲ ರಾತ್ರಿ ಟೈಮ್ ಕಟ್ಟಿಂಗು, ಬೆಳಗ್ಗೆ ಟೈಮ್ ಸ್ಟಿಚಿಂಗು, ಮಧ್ಯಾಹ್ನ ಆದರೆ ಎಮ್ಮಿಂಗು, ಈ ರೀತಿ ಒಂದು ರೂಲ್ಸ್ನ ಮಾಡಿಕೊಂಡು ಈ ಟೈಮ್ಗೆ ಇದನ್ನೇ ಮಾಡಬೇಕು. ಬೆಳಗ್ಗೆ 8, 8:30ಗೆ ಮನೆ ಕೆಲಸ ಮುಗಿಸ್ಕೋಬೇಕು, ಅದಾದ ತಕ್ಷಣವೇ ನಾವು ಸ್ಟಿಚಿಂಗ್ ಕೂರಬೇಕು, ಇಷ್ಟೇ ಬ್ಲೌಸ್ನ ಇವತ್ತು ಸ್ಟಿಚ್ ಮಾಡಬೇಕು ಅನ್ನೋದನ್ನೆಲ್ಲ ನಾವು ಐಡಿಯಾ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ತುಂಬ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಏಕೆಂದರೆ ಕೆಲವೊಬ್ಬರು ಕಸ್ಟಮರ್ ಬಂದರೆ ಒಬ್ಬೊಬ್ಬರು ಕಸ್ಟಮರು ಒಂದು ಬ್ಲೌಸ್ ಹೊಲಿಯಾಕಿದ್ರೂ ಕೂಡ 1 ಅವರು 2 ಅವರ್ ಆದರೂ ಇದ್ದು ಅದು ಹೀಗಿರಬೇಕು ಇದಾಗಿರಬೇಕು ಅಂತ ನೋಡೋದು, ಕ್ಯಾಟ್ಲಾಕ್ ಎಲ್ಲ ನೋಡೋದು, ಅದಕ್ಕೇ ಟೈಮ್ನ ವೇಸ್ಟ್ ಮಾಡಿಬಿಡ್ತಾರೆ. ಕೆಲವು ಕಸ್ಟಮರು 10 ಬ್ಲೌಸ್ ಕೊಟ್ಟರು ಕೂಡ ಅವ್ರೇನು ಮಾಡ್ತಾರೆ, ನಿನಗೆ ಗೊತ್ತಿರುತ್ತೆ ಆ ರೀತಿ ನೀನು ಸ್ಟಿಚ್ ಮಾಡು ತಗೋ ಅಂತ ಹೇಳಿ ಬ್ಯಾಗ್ನ ಕೊಟ್ಟು ಸುಮ್ಮನೆ ಹೊರಟೋಗ್ತಾರೆ. ಅಳತೆ ಬ್ಲೌಸ್ನ ಕೊಟ್ಟು ಸೇಮ್ ಮೆಜರ್ಮೆಂಟು ಕರೆಕ್ಟಾಗಿದೆ ಸ್ಟಿಚ್ ಮಾಡು ಅಂತ ಕೊಟ್ಟು ಹೋಗುವಂಥ ಕಸ್ಟಮರು ಇರ್ತಾರೆ. ಕೆಲವು ಕಸ್ಟಮರ್ ಒಂದಕ್ಕೇ ಇದಾಗೆ ಇದು ಹೀಗೆ ಅಂತ ಹೇಳಿ ತುಂಬ ಟೈಮ್ ತಗೊಳ್ಳುವಂಥ ಕಸ್ಟಮರ್ ಇರ್ತಾರೆ. ಆದಷ್ಟು ನಮಗೆ ಈ ರೀತಿ ರಾತ್ರಿ ಟೈಮೇನೆ ಜಾಸ್ತಿ ಟೈಮ್ ಸಿಗುವಂಥದ್ದು, ಆವಾಗಲೇ ನಮ್ಮ ಮೈಂಡ್ ಫ್ರೆಶ್ ಆಗಿರುವಂಥದ್ದು ಕೂಡ. ಆವಾಗ ನನಗೆ ಇಷ್ಟೊತ್ತಲ್ಲಿ ಕಟ್ ಮಾಡೋದು ನಿಜವಾಗ್ಲೂ ಗೊತ್ತಾಗೋದೇ ಇಲ್ಲ. ತುಂಬ ಒಂದು 15-20 ಬ್ಲೌಸ್ನ ಈ ರೀತಿ ಒಂದೇ ಮೆಜರ್ಮೆಂಟು 3-4 ಬ್ಲೌಸ್ ಆದ್ರಂತೂ ಒಂದು 15-20 ಬ್ಲೌಸ್ನೇ ಕಟ್ ಮಾಡಿಬಿಡ್ತೀನಿ ನಾನು. ರಾತ್ರಿ 8 ಗಂಟೆ 8:30ಗೆ ಸ್ಟಾರ್ಟ್ ಮಾಡಿದ್ರೆ 11 ಗಂಟೆವರೆಗೂ ಕಟ್ಟಿಂಗ್ನ ಮಾಡ್ಕೊತೀನಿ. ಈ ರೀತಿ ಎಲ್ಲ ಕಟ್ಟಿಂಗು ಅಂದರೆ ಈ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಿ. ಇದು ನೋಡಿ ಚೂಡಿದಾರ್ ಪ್ಯಾಂಟ್, ಇದನ್ನು ಕಟ್ಟಿಂಗ್ ಮಾಡಿದ್ದೀನಿ. ಮತ್ತು ಇದು ಒಂದಷ್ಟು ಸೀರೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಈ ರೀತಿ ಇದಕ್ಕೆಲ್ಲ ಲೈನಿಂಗ್ ಇದೆ ಅಂತ ನೋಡ್ಕೋಬೇಕಿತ್ತು, ಅದಕ್ಕೋಸ್ಕರ ಫಾಲ್ ಹಾಕ್ಲಿ ಅಂತ ಹೇಳಿ ಅದನ್ನು ಕೂಡ ಒಂದು ಬುಟ್ಟಿಗೆ ನೀಟಾಗೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಕೆಲಸನೂ ಮಾಡ್ಕೊಂಡಷ್ಟು ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಮಾಡಿ ನಾನು ಕೂತ್ಕೊಂಡ ತಕ್ಷಣ ಇದನ್ನು ಸ್ಟಿಚ್ ಮಾಡಬೇಕು, ಇವತ್ತು ಇದನ್ನು ಸ್ಟಿಚ್ ಮಾಡಬೇಕು ಅಂತ ಮಿಷಿನ್ ಮೇಲೆ ಕೂತ ತಕ್ಷಣವೇ ಕೆಲಸ ಸಾಗುತ್ತೆ. ಆವಾಗ ಏನು ಕಟ್ ಮಾಡಿದ್ದೀನಿ ಅಷ್ಟು ಕೆಲಸನೂ ಕೂಡ ಈಸಿಯಾಗೇ ಆಗುತ್ತೆ. ಅದರಲ್ಲಿ ಕೆಲವೊಂದು ಸಲ ಕಸ್ಟಮರ್ ಬರ್ತಾ ಇರ್ತಾರೆ, ಆವಾಗ ಕೆಲವೊಂದು ಸಲ ಒಂದೊಂದು ಸ್ವಲ್ಪ ಲೇಟ್ ಆಗುವಂಥ ಚಾನ್ಸ್ ಇರುತ್ತೆ. ಕಸ್ಟಮರ್ ಅಷ್ಟೇನು ಸಮಸ್ಯೆ ಕೊಡಲಿಲ್ಲ, ಅಲ್ಲಲ್ಲೇ ಬಂದು ಕೊಟ್ಟೋಗಿದ್ದಾರೆ ಅನ್ನೋ ಕಸ್ಟಮರ್ ಆದರೆ ಮಾತ್ರ ಬೇಗ ಬೇಗನೆ ಕೆಲಸ ಮಾಡ್ಕೋಬೋದು. ಅಟ್ಲೀಸ್ಟ್ ನಾವು ಈ ರೀತಿ ಎಲ್ಲ ಇಟ್ಕೊಳ್ಳೋದ್ರಿಂದ ನಮಗೆ ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು, ಇವತ್ತು ಇಷ್ಟೇ ಕೆಲಸ ಮಾಡಬೇಕು ಅನ್ನೋದೆಲ್ಲ ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ರೀತಿ ಎಲ್ಲ ರೆಡಿ ಮಾಡ್ಕೋತೀನಿ. ಈ ನಾವು ರಾತ್ರಿ ಟೈಮಲ್ಲಿ ಎಷ್ಟು ಕಟ್ಟಿಂಗು ಎಷ್ಟು ನಾವು ಕೆಲಸನ ನೀಟಾಗಿ ಇಟ್ಕೊಂಡಿರ್ತೀವಿ, ಬೆಳಗ್ಗೆ ಅಷ್ಟೇ ಫ್ರೆಶ್ಶಾಗಿ ನಾವು ಕೆಲಸನ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇದೇ ರೀತಿ ಮಾಡ್ಕೋತೀನಿ ಯಾವಾಗಲೇ ಆದ್ರೂ ಅಷ್ಟೇ ನೀಟಾಗಿ ರಾತ್ರಿಗೇ ಈ ಬೆಳಗ್ಗೆ ಎದ್ದು ಇಷ್ಟು ಕೆಲಸನ ಮಾಡಬೇಕು, ಇಷ್ಟು ಫಾಲ್ ಹಾಕಬೇಕು, ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು, ಇವತ್ತಿನ ಕೆಲಸ ಇಷ್ಟಿದೆ, ಇದನ್ನೆಲ್ಲ ನಾಳೆ ನಾಳೆ ಎಮ್ಮಿಂಗು ಅದನ್ನು ಮಾಡಿಕೊಂಡು ನಾಳೆ ನಾಳೆದ್ರಲ್ಲಿ ಕೊಡಬೇಕು ಅನ್ನೋದನ್ನೆಲ್ಲ ಐಡಿಯಾ ಮಾಡ್ಕೋತೀನಿ. ಅದಾದಮೇಲೆ ತಿರ್ಗಾ ಇನ್ನೊಂದಷ್ಟನ್ನು ತೆಗಿತೀನಿ, ಅದು ಯಾವ ಇವತ್ತಿನ ಡೇಟಿಗೆ ಏನೇನಿದೆ ಅದನ್ನೆಲ್ಲ ನೋಡಿಕೊಂಡು ಕೆಲಸನ ಮಾಡ್ಕೋತೀನಿ. ನೀವು ಕೂಡ ಈ ರೀತಿ ಎಲ್ಲ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ನಿಮಗೂ ಕೂಡ ಬೇಗ ಬೇಗ ಕೆಲಸ ಆಗುತ್ತೆ. ಎಷ್ಟೋ ಜನಕ್ಕೆ ತುಂಬ ಬಟ್ಟೆ ಬರ್ತಿರುತ್ತೆ. ಕೆಲವೊಂದು ಏನಪ್ಪ ಅಂದರೆ ಈಗ ಬೆಳಗ್ಗೆ ಎದ್ದು ಮಾಡೋಣ ಅಂತ ಅಂದ್ಕೊಂಡು ಇದು ಮಾಡ್ತೀರಾ, ಬೆಳಗ್ಗೆ ಕಸ್ಟಮರ್ ಬರೋದು, ಮನೆ ಕೆಲಸ ಮಾಡೋದು, ಇದೇ ಟೈಮ್ ಆಗಿಬಿಡುತ್ತೆ. ಕೆಲವೊಂದು ಸಲ ಏನೋ ಒಂಥರ ಬೇಜಾರು, ಇವಾಗ ಒಂದನ್ನು ತಗೋತೀರಾ ಕಟ್ ಮಾಡಬೇಕು ಅಂತ ಅದಕ್ಕೆ ಲೈನಿಂಗ್ ಇಲ್ಲ ಬಿಡು ಅಂದ್ಬಿಟ್ಟು ಇನ್ನೊಂದು ತಗೋತೀರಾ, ಅದಕ್ಕೇನೋ ಥ್ರೆಡ್ ಇರಲ್ಲ, ಈ ರೀತಿಯಾಗಿ ಅರ್ಧ ದಿನ ಅದರಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಆವಾಗ ನಮಗೇನೆ ಸಮಸ್ಯೆ ಆಗೋದು. ಆವಾಗ ಏನಾಗುತ್ತೆ, ಒಂದು ಅರ್ಧ ದಿನದ ಗ್ಯಾಪ್ನ ಒಂದು ದಿನ ಇನ್ನೊಂದು ದಿನ ಎಕ್ಸ್ಟ್ರಾ ಕೆಲಸ ಮಾಡಬೇಕು. ಆಮೇಲೆ ಒಂದು ದಿನ ಗ್ಯಾಪ್ ಆದರೆ ಅದು ಇನ್ನೊಂದು 2 ದಿನ 3 ದಿನ ಗ್ಯಾಪ್ ಆಗಿಬಿಡುತ್ತೆ. ಆವಾಗ ತುಂಬ ಬಟ್ಟೆ ಸ್ಟಾಕ್ ಉಳಿದ್ಬಿಟ್ಟಾಗ ಕಸ್ಟಮರ್ ಬೇಜಾರು ಮಾಡ್ಕೋತಾರೆ, ಜಾಸ್ತಿ ದಿವಸ ಆಯಿತು ಈಗಲೂ ಕೊಡಲೇ ಇಲ್ಲ, ಇವರಿಗೆ ಎಷ್ಟೋ ದಿನ ಆಯಿತು ಇವ್ರು ಕೊಡಲೇ ಇಲ್ಲ ಅಂತ ಅನ್ಕೋತಾರೆ. ಆ ತುಂಬ ಕಸ್ಟಮರ್ಗಳು ನಾವು ಲೇಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ.
ಆದರೆ ಕೆಲವೊಬ್ರು ಅವರೇನೆ ಪರವಾಗಿಲ್ಲ ಲೇಟಾಗಿ ಕೊಡಿ ಅನ್ನೋ ಕಸ್ಟಮರ್ಗೆ ಲೇಟ್ ಮಾಡ್ತೀವಿ, ಇಲ್ಲ ಬೇಗ ಬೇಗ ಕೊಡಿ ಅಂತ ಅವ್ರು ನಮಗೆ ಕೇಳ್ತಿದ್ರೆ ನಾವು ಕೂಡ ಬೇಗ ಬೇಗ ಕೆಲಸ ಮಾಡಿಕೊಡ್ತೀವಿ. ಆದರೂ ಕೂಡ ಎಷ್ಟೋ ಹೆಣ್ಮಕ್ಳು ಕೆಲಸ ಬರ್ತಿರುತ್ತೆ, ಕೆಲಸ ಮಾಡೋದಕ್ಕೆ ಮನಸ್ಸೇ ಇರಲ್ಲ. ಯಾಕೆಂದರೆ ಮನೆ ಕೆಲಸ ಮಾಡಿ ಮಕ್ಕಳನ್ನ ಕಳಿಸಿ ಇದೇ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಅಂದ್ಕೊಂಡಿರ್ತೀರ. ಆ ರೀತಿ ಮಾಡಬೇಡಿ. ಕೆಲಸ ಇದೆ ಅಂತ ಹೇಳಿದ್ಮೇಲೆ ನಾವು ನೀಟಾಗಿ ಕೆಲಸ ಮಾಡಬೇಕು. ಈ ಕೆಲಸದಲ್ಲಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡು ಕಲ್ತಿರ್ತೀರ, ಮಾಡ್ತಿರ್ತೀರ. ಹಾಗಿರ್ಬೇಕಾದ್ರೆ ಬೇಜವಾಬ್ದಾರಿಯಿಂದ ಕೆಲಸನೇ ಮಾಡೋದಕ್ಕೆ ಮನಸ್ಸಿರಲ್ಲ ಎಷ್ಟೋ ಹೆಣ್ಮಕ್ಳಿಗೆ. ಆ ರೀತಿ ಮಾಡ್ಕೋಬೇಡಿ. ಈ ರೀತಿ ಎಲ್ಲ ರೂಲ್ಸ್ ಮಾಡಿಕೊಂಡು ಇಷ್ಟೇ ಟೈಮ್ಗೆ ಮಾಡಬೇಕು, ಇವತ್ತಿದ್ದನ್ನೇ ಮಾಡಬೇಕು ಅಂತ ಅಂದ್ಕೊಂಡು ಕೆಲಸ ಮಾಡೋದ್ರಿಂದ ನಮಗೆ ಕೆಲಸನೂ ಕೂಡ ಸಾಗುತ್ತೆ, ಮತ್ತು ಬಟ್ಟೆನೂ ಕೂಡ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ಮನಸ್ಸಿರುತ್ತೆ, ಕೆಲಸನೂ ಇರುತ್ತೆ, ಆದರೆ ಮಾಡೋದಕ್ಕೆ ಮನಸ್ಸೇ ಇರಲ್ಲ. ಸಾರಿ, ಕೆಲಸ ತುಂಬ ಇರುತ್ತೆ, ಮಾಡೋದಕ್ಕೆ ಮನಸ್ಸೇ ಇರಲ್ಲ. ಆ ರೀತಿ ಮಾಡ್ಕೋಬೇಡಿ. ನಿಮಗೆ ಬಂದಿದೆ ಅನ್ನೋ ಆಗಿದ್ರೆ ನಿಜವಾಗ್ಲೂ ನೀವು ಅದರಲ್ಲಿ ಲಕ್ಕಿ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಬಂದಿದ್ದಾರೆ ಕಸ್ಟಮರು, ನಿಮಗೆ ಕೆಲಸ ಬರ್ತಿದೆ ಅಂದರೆ ನಿಜವಾಗ್ಲೂ ನೀವು ಲಕ್ಕಿನೇ. ನೀವು ಬೇಜಾರನ್ನ ಮಾಡ್ಕೋಬಾರ್ದು, ಮನಸ್ಸಿಲ್ಲ ಅಂತ ಅನ್ಕೋಬಾರ್ದು, ನಾಳೆ ಮಾಡೋದ್ರಾಯ್ತು ಬಿಡು ಅಂತ ಅನ್ಕೋಬೇಡಿ. ಆ ರೀತಿ ಮಾಡೋದ್ರಿಂದನೇ ನಮಗೆ ನಮ್ಮ ಕೆಲಸ ಕೈ ಹಿಡಿಯಲ್ಲ. ನೀವು ಈ ರೀತಿ ಎಲ್ಲ ಮಾಡ್ಕೊಳ್ದೇನೆ ಅದೇನೇ ಆಗಲಿ ಇವತ್ತಿಷ್ಟು ಮಾಡಬೇಕು, ಇವತ್ತಿನ ಕೆಲಸ ಇಷ್ಟು ಅನ್ನೋದನ್ನು ನೀವು ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ ನಿಮಗೂ ಕೂಡ. ಯಾರೆಲ್ಲ ಹೆಣ್ಮಕ್ಳು ನನಗೆ ಮನಸ್ಸಿಲ್ಲ ಅಂತ ಅಂದ್ಕೊಂಡಿರ್ತೀರಾ, ಯಾರೆಲ್ಲ ನಂಗೆ ಬೇಜಾರು ಇವತ್ತು ಸ್ಟಿಚ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿರ್ತೀರ, ಈ ವಿಡಿಯೋನ ನೋಡಿ ನಿಮಗೂ ಕೂಡ ಕೆಲಸ ಮಾಡಬೇಕು ನಾನು ಅಂತ ಅನಿಸುತ್ತೆ ಅನ್ಕೋತೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನಗೂ ಕೂಡ ಸಪೋರ್ಟ್ ಮಾಡಿ. ನನಗೂ ಕೂಡ ನೀವು ಒಂದು ಕೊಡೋ ಲೈಕಿಂದ, ನೀವು ಕೊಡೋ ಒಂದು ಮೆಸೇಜಿಂದ ನನಗೂ ಕೂಡ ಇನ್ನಷ್ಟು ಹೆಚ್ಚು ವೀಡಿಯೋ ಮಾಡಾಕಬೇಕು ಅನ್ನೋ ಮೋಟಿವೇಶನ್ ನನಗೂ ಕೂಡ ಆಗುತ್ತೆ. ಮತ್ತು ನನಗೂ ಕೂಡ ಹೆಚ್ಚು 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 ವೀಡಿಯೋಸ್ ಮಾಡೋದಕ್ಕೆ ಹಾಕೋದಕ್ಕೆ ಮನಸ್ಸಾಗುತ್ತೆ. ನಾನು ಕೂಡ ಹೆಚ್ಚು ಹೆಚ್ಚು ಕೆಲಸ ಮಾಡಿಕೊಂಡು ನಿಮಗೂ ಕೂಡ ವೀಡಿಯೋಸ್ನ ಮಾಡಾಕ್ತೀನಿ. ದಯವಿಟ್ಟು ಪ್ಲೀಸ್ ವೀಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ.